ಮುಂಜಾನೆಯಿಂದ ಬೃಹತ್ ಹೋರಾಟ ಹಮ್ಮಿಕೊಂಡಿದ್ದಾರೆ ನಟರಾಜ್ ಅವರು ಮತ್ತು ಕನ್ನಡ ಒಕ್ಕೂಟದವರು ಮತ್ತು ನೀವು ಮಹಿಳಾ ಆ, ಕಾರ್ಯಕರ್ತರು ಏನಿದ್ರೆ ನೀವು ನೀವೆಲ್ಲ ಬೃಹತ್ ಹೋರಾಟ ಹಮ್ಮಿಕೊಂಡಿದ್ದೀರಾ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯಲ್ಲಿ. ಮುಂಜಾನೆಯಿಂದ ಬಂದಿದ್ದೀರಾ ಎಲ್ಲರೂ. ಹೇಳಿ ಮೇಡಮ್, ಇದು ಹೋರಾಟದ ಬಗ್ಗೆ.
ಸರ್, ಏನಿವತ್ತು ನಾವು ಕನ್ನಡಿಗರು ಅಂದ್ರೆ ಕನ್ನಡ ಪರ ಹೋರಾಟಗಾರರು ಮಾತ್ರ ಕನ್ನಡಿಗರು ಅಂತ ಅನಿಸ್ತಾ ಇದೆ. ಯಾಕಂದ್ರೆ ಎಷ್ಟೋ ಜನ ಇವತ್ತು ನಮ್ಮ ನೆಲ ಜಲ ಭಾಷೆಗೋಸ್ಕರ ಹೋರಾಡ್ತಾ ಇರೋದು. ಇಲ್ಲಿ ಬೆಂಗಳೂರಲ್ಲಿ ಕನ್ನಡ ಪರ ಹೋರಾಟಗಾರರು ಕನ್ನಡ ಉಳಿಸ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ, ಅಂದ್ರೆ ಇಲ್ಲಿ ಕನ್ನಡ ಒಂದೇ ಒಂದು ನಿಟ್ಟಿನಲ್ಲಿ ಅಂತಲ್ಲ, ಏನೇ ಆಗಿರ್ಬೋದು, ಈ ಫಿಲಂ ಇಂಡಸ್ಟ್ರಿ ಆಗಿರ್ಬೋದು ಅಥವಾ ಕೆಲಸ ಒಂದು ಕೊಡ್ಸೋ ಒಂದು ನಿಟ್ಟಿನಲ್ಲಿ ಆಗಿರ್ಬೋದು. ನಮ್ಮ ನೋಡಿ, ನಾವು ಹೋರಾಟಗಳನ್ನ ಎಲ್ಲಿಂದಾನೂ ಮಾಡ್ಕೊಂಡ್ ಬಂದಿದೀವಿ. ಏನ್ ಡಾಕ್ಟರ್ ಮಹೇಶ್ ವರದಿ ಜಾರಿಗಾಗಿ ಅಂದ್ರೆ ಕನ್ನಡ ಪರ ಹೋರಾಟಗಾರರು ಕನ್ನಡಿಗರಿಗೆ ಒಂದು ಜಾಬ್ ಸಿಗ್ಬೇಕು, ಕನ್ನಡ ಪರ ಹೋರಾಟಗಾರರು ಸಿಕ್ಕಿದ್ದು ಪ್ರತಿಯೊಂದು ಮನೆಯಲ್ಲಿ ಕೆಲಸ ಕೊಡಿಸ್ಬೇಕು ಅಂತ ಹೋರಾಟ ಮಾಡಿದ್ರು. ಇವತ್ತಿನ ದಿನ ಸಿನಿಮಾ ಏನ್ ಇವತ್ತು ಕನ್ನಡ ಸಿನಿಮಾ ಬಿಟ್ಟು ಅನ್ಯತೆ ಭಾವ, ಆ, ಅನ್ಯತ ಅನ್ಯತ ಭಾಷೆಗೆ ಇವತ್ತು ಮಾನ್ಯತೆ ಕೊಡ್ತಾ ಇದಾರೆ. ಏನು ಕನ್ನಡ ಪರ ಹೋರಾಟಗಾರರು ನ್ಯಾಯ ಸಿಗೋ ಒಂದು ನಿಟ್ಟಿನಲ್ಲಿ ಹೋರಾಟ ಮಾಡ್ತಾರೆ. ಇವತ್ತು ತುಂಬಾ ಅನ್ಯಾಯ ಆಗ್ತಾ ಇದೆ. ಇವತ್ತು ಸಣ್ಣ ಸಣ್ಣ ಪುಟ್ಟ ಒಂದು ಸಿನಿಮಾಗಳು ತೆಗೆದು, ಸೀರಿಯಲ್ ಆಗಿರ್ಬೋದು, ಸಿನಿಮಾಗಳಾಗಿರ್ಬೋದು ತೆಗಿತಾರೆ. ಇವತ್ತು ಅಂತರಿಗೆ ಜಾಸ್ತಿ ಮಾನ್ಯತೆ ಕೊಡ್ತಾ ಇಲ್ಲ. ಅಂದ್ರೆ ಹೊರವಲಯದಿಂದ ಬಂದಂತ ಸಿನಿಮಾ ಮಾಡಿದವರಿಗೆ ಅವ್ರಿಗೆ ಜಾಸ್ತಿ ಮಾನ್ಯತೆ ಕೊಡ್ತಾ ಇದ್ದಾರೆ. ಇಲ್ಲಿ ನಮ್ಗೆ ಒಂದ್ ಎರಡ್ ಮೂರ್ ಪ್ರಶ್ನೆಗಳು ಕೇಳಿದ್ರೆ ಆ ಪ್ರಶ್ನೆಗಳಿಗೂ ಉತ್ತರ ಕೊಡಕ್ ಆಗ್ತಾರೆ, ನಾವು ಕೊಡಕ್ಕಾಗಲ್ಲ ಅಂತ ಇಲ್ಲಿ ಪದಾಧಿಕಾರಿಗಳು, ಅಧಿಕಾರಿಗಳು ಸಹ ಅವ್ರಿಗೆ ಸ್ಪಂದಿಸ್ತಾ, ನಮಗೆ ಸ್ಪಂದಿಸ್ತಾ ಇಲ್ಲ ಅಂದ್ರೆ ಇವತ್ತು ನಮಗೆ ತುಂಬಾ ಬೇಜಾರಾಗ್ತದೆ. ಯಾಕಂದ್ರೆ ನಮಗೇನೀಗ ನಾವು ಕನ್ನಡ ಪರ ಹೋರಾಟಗಾರರಿಗೆ ಒಂದು ಶಿಸ್ತು ಪದ್ಧತಿ ಇರುತ್ತೆ, ಒಂದು ನೋಟಿಸ್ ತಗೋಬಹುದು, ಒಂದು ನೋಟಿಸ್ ಕೊಡೋ ಅಂತದ್ದು, ಪರ್ಮಿಷನ್ ತಗೊಳ್ಳೋ ಅಂತದ್ದು, ಅಂತದಕ್ಕೆ ನಮಗೆ ಪರ್ಮಿಷನ್ ಇದೆ ಹೊರತು ಇವ್ರಿಗೆ ಯಾಕೆ ಪರ್ಮಿಷನ್ ಇಲ್ವಾ? ಹಂಗಾರೆ ಇವ್ರದ್ದು ಒಂದು ಸಭೆ ಇಲ್ವಾ, ಒಂದು ಮೀಟಿಂಗ್ ಇಲ್ವಾ? ಇವರು ಕನ್ನಡ ಸಿನಿಮಾಗೆ ಜಾಸ್ತಿ ಮಾನ್ಯತೆ ಕೊಡ್ತಾ ಇಲ್ಲ, ಹೊರವಲಯದವರಿಗೆ ಒಂದು ಪರ್ಮಿಷನ್ ಕೊಡ್ತಾರೆ ಅಂದ್ರೆ ಫಸ್ಟ್ ಇವ್ರಿಗೆ ಹಂಗಾರೆ ನೋಟಿಸ್ ಕೊಡಲ್ವಾ? ಹಾಗಾದ್ರೆ ಅವರು ಬಂದು ಇವ್ರ ಹತ್ರ ಪರ್ಮಿಷನ್ ತಗೊಳಲ್ವಾ? ಯಾವುದೇ ಒಂದು ಆ ಏನು ಸಿನಿಮಾ ಒಂದು ರಿಲೀಸ್ ಮಾಡ್ಬೇಕು ಅಂದಾಗ ಫಸ್ಟ್ ಇಲ್ಲಿಗೆ ಬಂದ್ ಹಂಗಾರೆ ಇವರಿಗೆಲ್ಲ ಪರ್ಮಿಷನ್ ಕೇಳಲ್ವಾ? ಹಂಗಾರೆ ಇವ್ರು ಪರ್ಮಿಷನ್ ಇಲ್ದಲೆ ಹಂಗಾರೆ ಆ ಸಿನಿಮಾಗಳೆಲ್ಲ ರಿಲೀಸ್ ಮಾಡ್ತಾರ ಅನ್ನೋ ನನ್ನ ಪ್ರಶ್ನೆಗಳಿದಾವೆ. ಅದಕ್ಕೆಲ್ಲ ಏನೇ ಪ್ರಶ್ನೆಗಳು ಕೇಳಿದ್ರು ಸಹ ಅವ್ರು ಉತ್ತರ ಕೊಡ್ತಾನೆ ಇವತ್ತು ಒಳಗಡೆ ಸೇರ್ತಾ ಇದಾರೆ. ನಾವ್ ಕೇಳೋದು ಎಷ್ಟನೇ ಹಂಗಾರೆ ನಾವ್ ಕನ್ನಡ ಸಿನಿಮಾ ತೆಗ್ದವ್ರಿಗೆ ನಿಮ್ಗೆ ನಮ್ಮನ್ ಬರ್ಬೋದು, ಪ್ರಶ್ನೆ ಮಾಡ್ಬೋದು, ನಾವು ಸಿನಿಮಾ ರಿಲೀಸ್ ಮಾಡ್ಬೇಕಾ ಮಾಡ್ಬಾರ್ದಾ ಅಂತ ನಾವ್ ಹೇಳ್ತೀವಿ ಅಂತ ಹೇಳಿದ್ರು. ಹಂಗಾರೆ ಅವರು ಹೊರವಲಯದಿಂದ ಬಂದಂತ ಬೇರೆ ಸಿನಿಮಾಗಳಿಗೆ ನೀವು ಪರ್ಮಿಷನ್ ಕೊಡಲ್ವಾ ಹಾಗಾದ್ರೆ? ಹಾಗಾಗಿ ನಾವೇನ್ ಕೇಳ್ತೀವಿ ಅಂತಂದ್ರೆ ಫಸ್ಟ್ ಕನ್ನಡ ಫಿಲಮ್ ಏನ್ ತೆಗ್ದಿರ್ತಾರ ಅವರಿಗೆ ಜಾಸ್ತಿ ಮಾನ್ಯತೆ ಕೊಡ್ಬೇಕು, ಅವರಿಗೆ ಜಾಸ್ತಿ ಒಂದು ಆ, ಉತ್ತೇಜನ ಕೊಡ್ಬೇಕು ಅಂತ ನಾವ್ ಹೇಳಕ್ ಇಷ್ಟಪಡ್ತೀವಿ. ನಮಸ್ಕಾರ, ನಮ್ಮ ಹೆಸರು ರೂಪ ಅಂತ, ಕರ್ನಾಟಕ ರಾಜ್ಯ ನಾಟಕ ಶಿಲ್ಪಿ ಮಹಿಳಾ ಸಂಘಟನೆಯಿಂದ ಎಲ್ಲ ಕನ್ನಡಪರ ಹೋರಾಟಗಾರರು ಇಲ್ಲಿ ಸೇರಿ ಈ ಏನು ಹೋರಾಟವನ್ನು ಸಕ್ಸಸ್ಫುಲ್ ಮಾಡ್ಬೇಕು ಅಂತ ನಾವ್ ಇಲ್ಲೆಲ್ಲ ಸೇರಿದೀವಿ ಸರ್. ನಮಸ್ಕಾರ.